ಇದಿಷ್ಟು ಜಾಗ ನಮ್ಮವ್ರು ಸೇರಿತ್ತು ಅದು ನಮ್ ಜಾಗ ಅಂದ್ರೆ ಎಲ್ಲಿ ಅಂತ ಕೇಳ್ತಾರವ್ರು ನೀವು ಪೊಶೇಷನ್ ಇದ್ದೀನಿ ಅಂದ್ರೆ ಇಡೀ ಜಾಗಕ್ಕಿದೀರಾ ಇಲ್ಲ ಅಡ್ಮಿಟೆಡ್ಲಿ ಸೈಟ್ಸ್ ಬಂದಿದೆ ನೀವು ಬಂದಾಗ ಅವರೆಲ್ಲ ಅವ್ರು ಬಂದಾಗ ನೀವಿಲ್ಲ ಇವತ್ತಿಬ್ರು ಇದ್ ಬಿಟ್ಟಿದೀರಿ ಏನ್ ಮಾಡ್ಬೇಕು ನೋಡೋಣ ಹೇಳಿ ಸೂಟ್ ಫಾರ್ ಇಂಜೆಕ್ಷನ್ ಮೆಲಾಟ್ ಫೈಲ್ ಬೈ ದೆ ಅಪ್ಲೈನ್ ಪಾಯಿಂಟ್ ಆಯ್ತು ಅವ್ರ ಹೇಳಿದ್ದಾರೆ ಕೇಳಿ ಏನ್ ಮಾಡ್ಬೇಕಪ್ಪಾ ನೀವ್ ಹೇಳಿದ್ರಲ್ಲ ಅವತ್ತು ಕೊಡಿ ಎಸ್ ಮೈಸ್ ಹ್ಮ್ 12 guntas of land, what they say that they are still retaining. Ah. My Lord, so the they are also given the boundaries. Hmm. The boundaries of the 12 guntas does not uh, have any nexus to the site that is been allotted by. How do, the do you say? How do you say? They themselves have uh, furnished in the written statement, my lords. Sir, you are the plaintiff. You have come to the court. You are making allegations against the other man. Yes, my Lord. Please understand. Injunction can be granted to a definite property. Yes, ma'am. Now you have come up with a particular boundaries and you have come up with a particular schedule. Both the courts have concurrently recorded a finding that that is not the there is no interference and you are not in position. No, the trial court says that there is interference. Correct. First appellate court reappreciation has recorded a categorical finding. No? Yes. Yes, But What to do if you are only sued for injunction? ನಿಮ್ಗೆ ಅಷ್ಟ್ರ ಮೇಲೆ ತೊಂದರೆ ಇದ್ರೆ ಡಿಕ್ಲರೇಷನ್ ದಟ್ ದಿ ಓನ್ಲಿ ಥಿಂಗ್ ದಟ್ ಇಸ್ ಅವೈಲೇಬಲ್ ಲಾಫುಲ್ ಪೊಸಿಷನ್ ತೋರಿಸಬೇಕಲ್ಲ ಅವತ್ತು ಕೇಳಿದ ಅದೇ ಪ್ರಶ್ನೆ ಇವತ್ತು ಹೇಳೋದು ಅದೇ ಪ್ರಶ್ನೆ ಬಿ ನಾನ್ ಹೆಂಗ್ ನಾ ಐ ಕ್ಯಾನ್ ನಾಟ್ ಗಿವ್ ಎನಿ ಸಚ್ ಲಿಬರ್ಟಿ ದಟ್ಟು ಇನ್ ಸೆಕೆಂಡ್ ಅಪೀಲ್ ಫಸ್ಟ್ ಅಪೀಲ್ ನಲ್ಲಿ ಎಸ್ ನೋಡಿ ಅಲ್ಲಿ ಏನ್ ಬರೀತಾರೆ ಅಂದ್ರೆ ಪ್ಯಾರಾ ಟ್ವೆಂಟಿ ತೆಗೆದು ಓದಿ ಫಸ್ಟ್ ಅಪ್ಲೇಟ್ ಕೋರ್ಟ್ ಜಜ್ಮೆಂಟ್ ನೈಂಟೀನಲ್ಲೂ ಇದೆ ವಿ ಆರ್ ಇಂಟ್ರೆಸ್ಟೆ ಇನ್ ಪ್ಯಾರಾಟ್ವೆಂಟಿ ವೇರ್ ದಿ ಫೈಂಡಿಂಗ್ ಹಾಸ್ ಬಿನ್ ರೆಕಾರ್ಡ್ ಎಟ್ ಲುಕ್ ಅಟ್ ಇಟ್ ಸಿಗ್ನಿಫಿಕೆಂಟ್ ಟು ನೋಟ್ ಅಂತ ಶುರು ಆಗುತ್ತೆ ಸಿಕ್ತ ನಮ್ಗೆ ಪ್ಯಾರಾಟ್ವೆಂಟಿ ಹಾ ಪ್ಯಾರಾಟ್ವೆಂಟಿ ಪೇಜ್ ಆಲ್ಸೋ ಟ್ವೆಂಟಿ ಅಲ್ಲ ಪೇಜು ಟ್ವೆಂಟಿ ಯೆಸ್ ಇಂಕ್ ಪೇಜ್ ಮೂವತ್ನಾಲ್ಕು ಇಟ್ ಸಿಗ್ನಿಫಿಕೆಂಟ್ ಫ್ಯಾಕ್ಟ್ ನೋಟ್ ದ ಡೂರ್ ಇನ್ ದ ಕೋರ್ಸ್ ಆಫ್ ಎಕ್ಸಾಮಿನೇಶನ್ ಬಿಡಬ್ಲ್ಯೂ ಒನ್ ಆಸ್ ಎಕ್ಸ್ಡ್ಸ್ ಇಗ್ನೋರೆನ್ಸ್ ಅವೌದ ಮೆಟೀರಿಯಲ್ ಫ್ಯಾಕ್ಟ್ ಸ್ಟೇಟಿಂಗ್ ದ ಟೀ ಡಸ್ ನಾಟ್ ವಾಟ್ ಈ ದ ಟೋಟಲ್ ಎಕ್ಸ್ಟಂ ಲ್ಯಾಂಡ್ bearing survey number 182 and how many times the land bearing survey number 182 has been foiled and how many acres of land has been purchased by buregoda and for how many persons the said buregoda has sold his land pw1 also expresses ignorance about the material fact stating that he does not know whether the land bearing survey number 182 is originally measuring 1 acre 31 or uh -huh. 1 acre 31 PW2 and 3 have also expressed their ignorance about the material fact, stating that how many sites have been formed in the land bearing survey number 182, bar 1, and how many persons have constructed residential buildings in the said land, bearing survey number 182, bar 1, has not been substantiated. Therefore, it is significant fact to note that the oral evidence adduced by the plaintiffs and document evidence produced by the plaintiff no helps to the claim of the plaintiff prove and establish. ಇದಿಷ್ಟು ಜಾಗ ನಮ್ಮವ್ರು ಸೇರಿತ್ತು ನಮ್ಮ ಜಾಗ ಅಂದ್ರೆ ಎಲ್ಲಿ ಅಂತ ಕೇಳ್ತಾರ ಅವರು ಪೊಸಿಷನ್ ಇದ್ರೆ ಇಡೀ ಜಾಗಕ್ಕ ಇದ್ದೀರಾ ಇಲ್ಲ ಅಡ್ಮಿಟೆಡ್ಲಿ ಸೈಟ್ಸ್ ಬಂದಿದೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣಗಳು ಬದಲಾವಣೆ ಆಗಿದೆ ಹಲವಾರು ಸೆಲ್ಡಿಡ್ ಗಳಾಗಿದೆ ಹಲವಾರು ಆದ್ಮೇಲೆ ಬೌಂಡ್ರೀಸ್ ಬದಲಾವಣೆ ಆಗಿದೆ ನೀವು ಯಾವ ಜಾಗದಲ್ಲಿ ಐಡೆಂಟಿಟಿಗೆ ಇಂಥದೇ ಜಾಗ ಅಂತ ರೆವಿನ್ಯೂ ಡಾಕ್ಯುಮೆಂಟ್ಸ್ ಇಲ್ಲ ಐಕ್ ಇದೆ ನೋಡಿ ಇಪ್ಪತ್ತೊಂದು ಓದಿ ಸ್ವಲ್ಪ ಅವರು ಏನ್ ಹೇಳ್ತಾರೆ ಅದಕ್ಕೆ ಅಂತ ಸ್ಪೆಸಿಫಿಕ್ ಆಗಿ ಇಂಡೆಕ್ಸ್ ಆಫ್ ಲ್ಯಾಂಡ್ ಐಎಲ್ ಆರ್ ಆರ್ ಆಯ್ತಲ್ಲ ಮುಂಚೆ ಅದು ಬೇರೆ ಬೇರೆ ಫಾರಂ ಇತ್ತು ಇಂಡೆಕ್ಸ್ ಆಫ್ ಲ್ಯಾಂಡ್ ರೆಕಾರ್ಡ್ ಆಫ್ ರೈಟ್ಸ್ ಅಂತ ಈಗ ಕಂಬೈನ್ಡ್ ಫಾರಂ ಅಲ್ಲಿ ನಾವು ಆರ್ ಆರ್ ಎಕ್ಸ್ಟ್ರಾಕ್ಟ್ ಅಂತೀವಿ ಮುಂಚೆ ಇಂಡೆಕ್ಸ್ ಆಫ್ ಲ್ಯಾಂಡ್ಸ್ ಅಂತ ಅಂದ್ರೆ ಒಂದ್ ಪೀಸ್ ಆಗಿದ ತಕ್ಷಣ ಅದಕ್ಕೊಂದು ಸಪರೇಟ್ ನಂಬರ್ ಕೊಡು ಅದನ್ನೇ ಪೋಡಿ ಅಂತ ಗೊತ್ತಾಯ್ತಲ್ಲ ಇವಾಗ ಇಷ್ಟು ದೊಡ್ಡದಿರುತ್ತೆ ಇದನ್ನ ಹಿಂಗೊಂದು ಹರಿದ್ವಿ ಇದ ಅರ್ಧ ಬೇರೆ ಆಯ್ತು ಇದು ಅರ್ಧ ಬೇರೆ ಆಯ್ತು ಇದಕ್ಕೊಂದ್ ನಂಬರ್ ಇದಕ್ಕೊಂದ್ ನಂಬರ್ ನೋ ಇಟ್ ಈಸ್ ಆರ್ ಆರ್ ಫುಲ್ ಕಂಬೈನ್ಡ್ ಫಾರಂ ಇಂಡಕ್ಷನ್ ಅಂಡ್ ಆರ್ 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 ಎರಡು ಹೋಗಿ ಕಂಬೈನ್ ಫಾರ್ಮ್ ಓ ಆರ್ ಅಂತ ಆಯ್ತು ಅದರಲ್ಲೇ ಕಾಲಮ್ಸ್ ಜಾಸ್ತಿ ಮಾಡ್ಬಿಟ್ರು ಓನರ್ಶಿಪ್ ಯಾವುದು ಹಿಸೆ ಎಷ್ಟು ಕಬ್ಜಾ ಯಾರಿದ್ದಾರೆ ಏನಾದ್ರು ಎನ್ಕಂಬರೆನ್ಸ್ ಉಂಟಾ ಏನ್ ಬೆಳೀತಾರೆ ಯಾರಿಗಾದ್ರು ಭೋಜ ಇದೆಯಾ ಭೋಜ ಅಂದ್ರೆ ಇನ್ಕಂಬ್ರೆನ್ಸ್ ಅಂತ ಇವೆಲ್ಲ ಒಂದೇ ಅಲ್ಲಿ ಕೊಟ್ರು ಕಾಲಮ್ಸ್ ಹ್ಯಾವ್ ಗಾಟ್ ಸ್ಪೆಸಿಫಿಕ್ ಮೀನಿಂಗ್ ಇನ್ ದಟ್ಸ್ ಬೈಕ್ ಬಂದಂಗೆ ಬರೆದ್ಬಿಡ್ತಾನೆ ಅಯೋಗ್ಯ ಆಮೇಲೆ ಈಗ ಅದಕ್ಕೆ ಏನೋ ನೆಮ್ಮದಿ ಕೇಂದ್ರ ಅಂತ ಸ್ಟಿಕರ್ ಕೊಟ್ರು ಎಲ್ಲ ಮೋಸ ಮಾಡ್ಬಿಟ್ಟು ಅದನ್ನೆಲ್ಲ ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ ಅದನ್ನ ಆದ್ಮೇಲೆ ಅದರದ್ದು ಮುಂದುವರೆದ ವರ್ಷನೇ ಇವರ ಭೂಮಿ ಸಾಫ್ಟ್ವೇರ್ ಈಗ ಅದ್ರ ನೆಕ್ಸ್ಟ್ ನ ಭೂಮಿನ ಕಾವೇರಿ ಜೊತೆಗೆ ಲಿಂಕು ಅಂತ ಕಾವೇರಿನೂ ಕಾಣೆ ಭೂಮಿನೂ ಕಾಣೆ ಇನ್ನರೆಂಟ್ ಮಿಸ್ಟೇಕ್ಸ್ ಇದೆ ಟು ಎನ್ ಎಕ್ಸ್ಟೆಂಟ್ ಆಗ್ತಾ ಇದೆ ಟು ಎ ಗ್ರೇಟ್ ಎಕ್ಸ್ಟೆಂಟ್ ಆಗ್ತಾ ಇದೆ ತಮಿಳ್ನಾಡಲ್ಲಿ ಇದೆ ಆ ಸಿಸ್ಟಮ್ ಹೇಳಿದೆ ನಾನು ಹಿಂದೆ ನಾನು ಮಾಡ್ಕೊಳ್ಳಿ ಅಂತ ನಾವು ಎಲ್ಲಾರು ಡೈರೆಕ್ಷನ್ ಕೊಡ್ಬೇಕು ಇವನ್ ಆಂಧ್ರ ಮಹಾರಾಷ್ಟ್ರ ಇಲ್ಲ ಇಲ್ಲ ತಮಿಳ್ನಾಡಲ್ಲಿ ಸ್ಪೆಸಿಫಿಕ್ ಆಗಿದೆ ಇವತ್ತು ಕೋರ್ಟ್ ಅಟ್ಯಾಚ್ಮೆಂಟ್ ಆಯ್ತು ಅಂತ ಇಟ್ಕೊಳ್ಳಿ ನಾನು ಯಾರಿಗೋ ದುಡ್ಡು ಕೊಡ್ಬೇಕಾಗಿತ್ತು ಕೋರ್ಟ್ ಅಟ್ಯಾಚ್ಮೆಂಟ್ ಆಯ್ತು ಕೋರ್ಟ್ ಅಟ್ಯಾಚ್ಮೆಂಟ್ ಆದ್ರೆ ಅದನ್ನ ರೆಕಾರ್ಡ್ ಮಾಡೋಕ್ಕೂ ವ್ಯವಸ್ಥೆ ಇದೆ ಅಲ್ಲಿ ಸಬ್ ರಿಜಿಸ್ಟ್ರಾರ್ ಹತ್ರ ಇವಾಗ ನಾವೇನ್ ಹೇಳ್ತೀವಿ ನಾನು ಹೋದೆ ಸ್ವಾಮಿ ನಿಲೇನ್ ಕಂಪ್ಲೇನ್ಸ್ ಬಂತು ಅಂತ ಅಟ್ಯಾಚ್ಮೆಂಟ್ ಯಾರು ಗೊತ್ತಿರುತ್ತೆ ಪ್ರಾಪರ್ಟಿ ವರ್ತ್ ಇಪ್ಪತ್ತು ಲಕ್ಷ ಅವನಿಗೆ ಒಂದು ಕೋಟ್ ಒಂದು ಕಾಲ್ ಕೋಟಿ ರೂಪಾಯಿಗೆ ಇದಕ್ಕೆಲ್ಲ ವ್ಯವಹಾರ ಮಾಡ್ಬಿಟ್ಟಿರ್ತಾನೆ ಅಟ್ಯಾಚ್ಮೆಂಟ್ಗೆ ನಾಳೆ ಬೆಳಗ್ಗೆ ಏನ್ ಹೇಳ್ತಾನೆ ಅವ್ನು ಸೇರ್ಡಿಡಲ್ಲಿ ಈ ಸ್ವತ್ತಿನ ಮೇಲೆ ಮೈನರ್ ರಕ್ಕು ಕೋರ್ಟ್ ಅಟ್ಯಾಚ್ಮೆಂಟ್ ಇತ್ಯಾದಿ ಯಾವುದೇ ಇರುವ ಎನ್ಕಂಬೆನ್ಸ್ ಇರುವುದಿಲ್ಲ ಒಂದ್ ವೇಳೆ ಅಂತದ್ದು ಏನಾದ್ರು ಇತ್ತು ಅಂತಂದ್ರೆ ನಾನು ಖುದ್ದು ಪರಿಹಾರ ಮಾಡ್ಕೊಡ್ತೀನಿ ಖುದ್ದು ಪರಿಹಾರ ಮಾಡಿಕೊಟ್ಟಿದ್ದೆ ನಿಮ್ಗೆ ಯಾಕೆ ಸೆಲ್ಡ್ ಮಾಡ್ತಿದ್ದ ಮಾಡ್ತಿದ್ದೆ ಸೊ ಈ ಟೇಕ್ಸ್ ಅವೆ ದಟ್ ಮನಿ ಅಂಡ್ ಬಿಕಮ್ಸ್ ಎ ಲಂಗೋಟಿ ಗಿರಾಕಿ ವಾಟ್ ಯು ಟೇಕ್ ಇಮ್ ಫ್ರಮ್ ಹಿಮ್ ಸೊ ದಟ್ ಇಂಡೆಮ್ನಿಟಿ ಕ್ಲಾಸ್ ಲೂಸಸ್ ಇಟ್ ಸಿಗ್ನಿಫಿಕೆನ್ಸ್ ಸೊ ಅದಕ್ಕೆ ಏನ್ ಮಾಡಬೇಕಾಗುತ್ತೆ ಅಂದ್ರೆ ಈಗ ಮಾಡಿದಾಗ ಈಗ ಹೇಳಿದ್ದಾರೆ ಅದಕ್ಕೊಂದು ಚೆನ್ನಾಗಿದೆ ಐಡಿಯಾ ಚೆನ್ನಾಗಿದೆ ಈಗಿನ ರೆವೆನ್ಯೂ ಇನ್ಸ್ಪೆಕ್ಟರ್ ಇದಾರಲ್ಲ ಇವರು ರೆವಿನ್ಯೂ ಮಿನಿಸ್ಟರ್ ಮಿಸ್ಟರ್ ಇವರು ಡನ್ ಎ ಗುಡ್ ಜಾಬ್ ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಪಾಲಿಟಿಕ್ಸ್ ಯಾಕೆಂತಂದ್ರೆ ಅವ್ರೇನ್ ಹೇಳ್ತಾರೆ ಅಂದ್ರೆ ಆಲ್ ರೆವಿನ್ಯೂ ಡಾಕ್ಯುಮೆಂಟ್ಸ್ ದಿ ಗೌರ್ಮೆಂಟ್ ಶುಡ್ ಹ್ಯಾವ್ ಅಂತ ಸ್ಯಾಟಲೈಟ್ ಸರ್ವೆ ಇದೆ ಎಲ್ಲ ಇದೆ ಪೂರ್ತಿ ಪಿಕ್ಚರ್ ಇದೆ ಗೂಗಲ್ ಲೋನ್ ಹತ್ರ ಇದೆ ನಮ್ಮ ಹತ್ರ ಇಲ್ಲ ಗೂಗಲ್ ಅರ್ಥಲ್ಲಿ ಇದೆ ನಮ್ಮ ಹತ್ರ ಇಲ್ಲ ನನ್ನ ಲಾಂಗ್ ಬ್ಯಾಕ್ ಹೋಟೆಲ್ ನಂಬರ್ ಒನ್ ಅಲ್ಲಿ ಒಂದು ಆರ್ಗ್ಯುಮೆಂಟ್ ಮಾಡಿದ್ದೆ ಲಾಯರ್ ಇದ್ದಾಗ ಇವರು ಈ ಕನ್ಸ್ಟ್ರಕ್ಷನ್ಸ್ ಎಲ್ಲ ಇದೆ ಅಂತ ಹೇಳಿದ್ರು ಗೂಗಲ್ ಅರ್ತು ಮೊದಲನೇ ಸರ್ತಿ ಎರಡ್ ಸಾವಿರದ ಐದರಲ್ಲೂ ಏನೋ ನನ್ನ ಮಾಹಿತಿ ಪ್ರಕಾರ ತಗೊಂಡಿದ್ ಪಿಕ್ಚರ್ ಆಮೇಲೆ ಆಮೇಲೆ ತಗೋತಾನೆ ಇರ್ತಾರೆ ಜಿ ಪಿ ಎಸ್ ಗೋಸ್ಕರ ನಾವಲ್ ಸುಮ್ಮನೆ ಬೋರ್ಡ್ ಹಾಕಿರ್ತೀವಿ ಇಲ್ಲಿ ಏನೋ ಫೋಟೋ ತೆಗೆಯುವುದು ಅಪರಾಧ ಅಂತ ಎಲ್ಲಿ ಕೆ ಆರ್ ಎಸ್ ಅಲ್ಲಿ ಇಲ್ಲಿ ಫೋಟೋ ತೆಗೆಯುವುದು ಅಪರಾಧ ಶಿಕ್ಷೆಗೊಳಪಡಿಸ್ತೀವಿ ಅಂತ ಗೂಗಲ್ ನ ಒಂದು ತಕೊಂಡು ವಿತ್ ಕಾಂಟೂರ್ಸು ಎಷ್ಟಿದೆ ಕೆ ಆರ್ ಎಸ್ ಅಂತ ಸೊ ಈ ಕೆನ್ ಗೋದೆ ರಂಡ್ ಎನ್ ಸೆಕೆಂಡ್ ನಾವು ನಮ್ಮದು ಇಲ್ಲಿ ಯಾವುದೋ ಈ ಎಂಥದ್ದು ನಂದಿನಿ ಲೇಔಟ್ ಹತ್ರ ಯಾವುದೋ ಒಂದು ಜಾಗ ನಮ್ದು ಒಂದು ನಾಲ್ಕು ಐದು ಎಕರೆ ಅದು ಏನೋ ಡೆವಲಪ್ ಆಗೋಗ್ಬಿಟ್ಟಿದೆ ಬಿಡಿ ಅಷ್ಟು ಬಂದ್ಬಿಟ್ಟಿದೆ ಮನೆಗಳು ಬಂದ್ಬಿಟ್ಟಿದೆ ಅಂತೆಲ್ಲ ಆರ್ಗ್ಯುಮೆಂಟ್ ಮಾಡಿದ್ರು ನಾನು ಅವಾಗ ಅದರದ್ದು ಗೂಗಲ್ ಅರ್ಥದ್ದು ಫೋಟೋ ತಕ್ಕೊಂಡು ಒಂದು ಕಾಪಿ ಹಾಕಿದ್ದೆ ಖಾಲಿ ಜಾಗ ಎಕ್ಸೆಪ್ಟ್ ಅದೇ ನಾವು ನಮ್ಮ ಕ್ಲೈಂಟ್ ಏನು ಹೇಳ್ತಾನ ಬಿಲ್ಡಿಂಗು ನಾಟ್ ಎ ಸಿಂಗಲ್ ಬಿಲ್ಡಿಂಗ್ ಈಸ್ ದೇರ್ ಕ್ಷನ್ ವೆರಿ ದಿಷನ್ ವೆರಿ ದಿ ರೋಡ್ ವೆರಿ ದಿ ಗಟಾರ ಇಲ್ಲಿ ಸೆಷನ್ಸ್ ಕೊಡಬೇಕು ಅಂತಿದೆ ಡಿ ಸಿ ಎಕ್ಸ್ಟ್ರಾಗೆ ಮಾಡಿದ ಹೇಳಿ ಆಮೇಲೆ ಈ ಚಾರ್ಜ್ ಶೀಟ್ ಹಾಕ್ದಲ್ಲೇ ಆರೋಪಿಗೆ ಹಿಂದಿನ ಬಾಗ್ಲಿಂದ ಹೋಗಕ್ ಬಿಟ್ಬಿಡ್ತಾರೆ ಪೊಲೀಸರು ತೊಂಬತ್ತು ದಿವಸ ಅರವತ್ತು ದಿವಸ ಟೈಮ್ ಇರುತ್ತೆ ಡಿಪೆಂಡಿಂಗ್ ಆನ್ ದಿ ನೇಚರ್ ಆಫ್ ದಿ ಅಫೆನ್ಸು ಅದರಲ್ಲಿ ಚಾರ್ಜ್ ಶೀಟ್ ಹಾಕೋದಿಲ್ಲ ಅವನು ಆಸ್ ಎ ರಿಸಲ್ಟ್ ಅವ್ನ ಆರೋಪಿ ಹೊರಗಡೆ ಹೋಗ್ಬಿಡ್ತಾನೆ ಅದು ಇಂಡಿಫೀಸಿಯೇಬಲ್ ರೈಟ್ ಅಂತ ಹೇಳ್ತಾರೆ ಸುಪ್ರೀಂ ಕೋರ್ಟ್ನವ್ರು ಅದು ಹೌದು ಹೌದು ಎರಡು ಮಾತೇ ಇಲ್ಲ ಆಯ್ತಲ್ಲ ಅವನು ಹೋಗಿದ್ರೆ ಅದನ್ನ ಆ ಜಡ್ಜ್ ಬರ್ದವನು ಹೇಳಬೇಕು ಇದು ಐಓ ಮಾಡಿದ ಮಿಸ್ಟೇಕ್ ಇಂದ ನಾನು ಇವನನ್ನ ಬಿಡ್ತಾ ಇದ್ದೀನಿ ಇದ್ರದೊಂದು ಕಾಪಿನ ಎಸ್ ಪಿ ಕೊಡಿ ಅಂತ ನಾ ಕಳಿಸಿದೀನಿ ಒಂದೇ ಎರಡು ಕೇಸಲ್ಲೇನೋ ಅಲ್ಲೋ ಮಾಡ್ಬೇಕಾಗಿ ಬಂತು ಅಲ್ಲೋ ಮಾಡಿದೀನಿ ಉದಯ್ ಮೋಹನ್ ಲಾಲ್ ಆಚಾರ್ಯ ಅಂತ ಸುಪ್ರೀಂ ಕೋರ್ಟ್ ಕಾನ್ಸ್ಟಿಟ್ಯೂಷನ್ ಬೆಂಚ್ ಜಜ್ಮೆಂಟ್ ಅದು ಇತ್ತೀಚಿನವರೆಗೂ ಆಯ್ತು ಸಾಧ್ವಿ ಕೇಸೊಳಗೂ ಆಯ್ತು ಅದು ಸೇಮ್ ಥಿಂಗ್ ಕಾಂಪಿಟೇಷನ್ ಡೇಟು ಎಲ್ಲ ಇಟ್ಸ್ ಅ ಇಂಡಿಫೀಸಿಬಲ್ ಡೇಟ್ ರೇಟ್ ರೈಟ್ ಆಫ್ ದಿ ಅಕ್ಯೂಸ್ಟ್ ಅಂತ ನಾವೇ ಕರೆದು ಬಿಡಬೇಕು ಅವ್ನ್ಗೆ ಏನಪ್ಪಾ ಬಾಂಡ್ ಕೊಡ್ತೀಯಾ ಹೋಗ್ತೀಯಾ ನೋಡಿ ಬಿಡ್ತೀನಿ ಅಂತ ಆರ್ಡರ್ ಕಾಪಿನ ಜಡ್ಜ್ ಇದು ಇವರು ಕಳಿಸಬೇಕು ಎಸ್ ಪಿಗೆ ನೋಡಿ ನಿಮ್ಮ ಇಂಥ ಇನ್ವೆಸ್ಟಿಗೇಷನ್ ಆಫೀಸರ್ ಇದ್ದಾನೆ ಅಯೋಗ್ಯ ಅಂತ ಎಷ್ಟು ಜನ ಕಳಿಸಿದ್ದಾರೆ ಎಷ್ಟು ಎಸ್ ಪಿ ಆಕ್ಷನ್ ತಗೊಂಡಿದ್ದಾರೆ ಇದರ ತನಕ ನನ್ ಗಮನಕ್ಕೆ ಬಂದಿದ್ ಯಾವುದೂ ಇಲ್ಲ ಅದಾದ್ಮೇಲೆ ಎಸ್ ಬಿ ಸಿನ್ಹಾ ಅವರು ಇನ್ನೊಂದು ಜಜ್ಮೆಂಟ್ ಬರೀತಾರೆ ಅದು ಸರಿ ತಪ್ಪು ಅಂತ ನಾವು ಹೇಳಕ್ಕೆ ಇಲ್ಲಿ ಕೂತ್ಕೊಂಡಾಗಲ್ಲ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅಷ್ಟು ಗಮನಕ್ಕೆ ಹಾಕಿರ್ತೀನಿ ನಿಮಗೆ ತಿರ್ಗಾ ಚಾರ್ಜ್ ಶೀಟ್ ಹಾಕಿದ್ಮೇಲೆ ಅವ್ನು ಒಳಗೆ ಕರ್ಕೋಬೇಕು ಅಂತ ಚಾಪ್ಟರ್ ದನ್ ಟ್ವೆಂಟಿ ಆಗಿರೋ ನೋ ಕ್ವಶನ್ ನಾವು ಗ್ರಾಂಟಿಂಗ್ ಬೇಲ್ ಯು ಟು ಕ್ಯಾನ್ಸಲ್ ಅಷ್ಟೇ ಸೀಕ್ ಫಾರ್ ದಿ ಪ್ರಾಸಿಕ್ಯೂಷನ್ ತಿರ್ಗಾ ವಾಪಸ್ ಕರ್ಕೋಕೇನು ಕೇಜ್ರಿವಾಲ್ ಬೇಲ್ ಕಿಟ್ಟೋಯ್ತೆ ಅದು ದೇ ಫಾಲೋ ದಿಸ್ ಪ್ರೊಸೀಜರ್ ಫಾಲೋಯಿಂಗ್ ನಾನು ಹೋಗಿದ್ದೀನಿ ತುಂಬಾ ಸುಮಾರು ಕೇಸಿಗೆ ಹೋಗಿದ್ದೀನಿ ಕೊಯಂಬತ್ತೂರ್ಗೆ ಹೋಗ್ತಾ ಇದ್ದೆ ನಾನು ನಡೆಸೋದಕ್ಕೆ ಟೆಕ್ಸ್ಟೈಲ್ ಮಿಲ್ಲು ಅದು ಇದು ಕೇಸ್ ನಡೆಸೋದಕ್ಕೆ ಹೋಗ್ತಾ ಇದೆ ದೇ ಫಾಲೋ ದಿಸ್ ಮೆಥಡ್ ಯು ರೈಟ್ ನೋ ದಿ ಕ್ವಶನ್ ಈಸ್ ಯು ಫೇಲ್ ಟು ಪ್ರೂವ್ ಇನ್ನೇನಾದ್ರು ಇದ್ರೆ ತಗೊಂಡ್ ಕೊಡಿ ಏನು ಇಲ್ದಾದ್ರೆ ನಿಮ್ಗೆ ಏನ್ ಬೇಕೋ ನಿಮ್ ತೋಚ್ೋ ಅದ್ ಮಾಡಿ ಇಲ್ದ್ರೆ ಅವ್ರ ಜೊತೆ ಏನಾದ್ರು ನಿಮ್ಮನ್ನು ಪರ್ಫೆಕ್ಟ್ ಮಾಡ್ತೀನಿ ನಮ್ಮ ಒಂಚೂರು ದುಡ್ಡು ಕೊಟ್ಬಿಟ್ರಪ್ಪ ಅಂತ ಕೇಳಿ ನಿಮ್ದು ಏನಾರು ರೈಟ್ ಇದ್ರೆ ನೀವು ಅವರು ಅಷ್ಟೇ ಇರೋದು ಅದಕ್ಕೋಸ್ಕರ ಇಟ್ ಇದ್ದಾರೆ ನೀವು ಇಬ್ರು ಒಟ್ಟಿಗೆ ಇರುವಾಗ ಹೇಳ್ಬೇಕು ಡೇಸ್ ಬಿಫೋರ್ ಇಸ್ ಲಾರ್ಡ್ಶಿಪ್ ಜಸ್ಟಿಸ್ ಅನಿಲ್ ಕಟ್ಟಿ ಲಾರ್ಡ್ಶಿಪ್ ಕರೆಕ್ಟ್ ಅವಾಗ ಅವರು ಬರಲಿಲ್ಲ ಅಂತ ಹೇಳಿ ಒಂದ್ ಕಾರಣಕ್ಕೆ ಅದು ಮುಂದಕ್ಕೆ ಹೋಯ್ತು ಎಲ್ಲಾ ಕೇಳಿ ಆಲ್ ರೈಟ್ ಹಿಂಗೂ ಟೈಟ್ಲ್ ಏನಾದ್ರು ಸ್ವಲ್ಪ ಕ್ಲೌಡ್ ಅಂತಿದ್ರೆ ಇದ್ರೆ ಅವನ್ ಒಬ್ನೇ ಗಲಾಟೆ ಮಾಡ್ತಿರೋನು ಅಂತಿದ್ರೆ ಅಷ್ಟು ಎಷ್ಟೋ ಕೊಟ್ಬಿಟ್ಟು ಎಂಟ್ರಿ ಇಂಟು ಕಾಂಪ್ರಮೈಸ್ ಇಲ್ದಾರೆ ಇಂಡಿಪೆಂಡೆಂಟ್ ಆಗಿ ನಾ ಮೇಂಟೈನ್ ಮಾಡ್ಕೋತೀನಿ ಅಂದ್ರೆ ನನ್ ಲಿಟಿಗೇಷನ್ ಗೆ ಯು ಆರ್ ಎಕ್ಸ್ಪೋಸಿಂಗ್ ಯುವರ್ ಸೆಲ್ ಇಫ್ ಪಾಸಿಬಲ್ ಪುಟ್ ಎನ್ ಎಂಡ್ ಹಿಯರ್ ನಂಬರ್ ಒನ್ ಮಾತು ವಿಚಾರಿಸ್ತೀನಿ ವಿಚಾರಿಸಿ ಅದಕ್ಕೆ ಐ ಹ್ಯಾವ್ ಇಟ್ ಆನ್ ಟ್ವೆಂಟಿ ಸೆಕೆಂಡ್

ವೆಲಾಂಕಿ ರವಿ ಸರಿ ವೆಲಾಂಕಿ ವಿ ಡಬ್ಲ್ ಎಲ್ ಎನ್ ವೆಲಾಂಕಿ ರವಿ ರವಿ ವೇಲಂಕಿ ರವಿ ಅದು ವೇಲಾಂಕಿನೋ ವೆಲ್ಲಂಕಿನೋ ವೆಲಾಂಕಿ ವೆಲಾಂಕಿ ರವಿ ಟು ಹಿಯರ್ ರೆಸ್ಪಾಂಡೆಂಟ್ ರಿಲೀಸ್ ದಿಸ್ ಮ್ಯಾಟರ್ ಆನ್ ಟ್ವೆಂಟಿ ಟು ಸಿಕ್ಸ್ ಏನಾದ್ರು ಸಾಧ್ಯವಾಗುತ್ತೆ ನೋಡಿ ಇಲ್ಲ ಡಿಕ್ಟೇಟ್ ಮಾಡಿ ಮಹೇಶ್ ವಿವೇಕ್ ಜನಗಳು ಅಡಮಂಟಿರ್ತಾರೆ ಸ್ವಲ್ಪ ಅದಕ್ಕೋಸ್ಕರ ಇಷ್ಟು ವರ್ಷ ಆಗೋದಿಲ್ಲ ಆಗುವುದಿಲ್ಲ ಅಡಮಂಟಿರ್ತಾರೆ ಟ್ರೈ ಮಾಡಿ ಮಹೇಶ್ ವಿವೇಕ್ ಹೊಳ್ಳ ಟುಮಾರೋ ಹಾಗಲ್ವಾ ಲಿಸ್ಟು ಬೆಳಗ್ಗೆ ಟೈಮ್ ಕೇಳಿದ್ರಲ್ಲ ಅದಕ್ಕೋಸ್ಕರ ಆಯ್ತು ಗೊತ್ತಿದೆ ಇದನ್ನ ನೀವು ಹೇಳಿ ನಾಳೆಗೆ